ನೆಕ್ ಪೇನ್ ಯಾರಿಗೆ ಸಹ ಬರ್ಬೋದು, ಅದು ಏಜ್ ನೋಡಿ ಬರಲ್ಲ, ಸೊ ಏನು ಜೆಂಡರ್ ನೋಡಿ ಬರಲ್ಲ. ಸೊ ಅದು ಲೇಡೀಸ್ಗೆ ಸಹ ಇರ್ಬೋದು, ಜೆಂಟ್ಸ್ಗೆ ಸಹ ಇರ್ಬೋದು, ಮಕ್ಕಳಿಗೆ ಸಹ ಇರ್ಬೋದು. ಸೊ ಸಿಂಪಲ್ ಎಕ್ಸಸೈಸಿಂದ ನಿಮಗೆ ಮಾಡ್ಲಿಕ್ಕೆ ಆಗತ್ತೆ ಅಂದರೆ ನೀವು ಸಿಂಪಲ್ ಎಕ್ಸಸೈಸ್ ಮಾಡಿ. ವೀಕ್ಷಕರೇ, ನನ್ನ ಹೆಸರು ಅಜೀಮುದ್ದೀನ್, ನಾನು ಗ್ರೂಪ್ ಎಕ್ಸ್ ಫಿಟ್ನೆಸ್ ಕಡೆಯಿಂದ ಮಾತಾಡ್ತಾ ಇದ್ದೀನಿ. ಸೊ ನಾನು ಇವತ್ತು ನಿಮ್ಮ ಮುಂದೆ ನೆಕ್ ಪೇನ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ನಾವೆಲ್ಲ ದಿನನಿತ್ಯದಲ್ಲಿ TV ನೋಡ್ತೀವಿ, ಮೊಬೈಲ್ ನೋಡ್ತೀವಿ, ಮತ್ತು ಅದೇ ಥರ ನಮ್ಮ ಸ್ಲೀಪಿಂಗ್ ಪಾಸ್ಚರ್ ಸಹ ರಾಂಗ್ ಇರಬಹುದು. ಸೊ ಈ ಕಾರಣಕ್ಕೋಸ್ಕರ ನಮ್ಮ ನೆಕ್ಕಿನಲ್ಲಿ ಪೇನ್ ಬರಬಹುದು. ಸೊ ಆ ಪೇನಿಗೆ ನಾವು ಯಾವ ಥರ ಪರಿಹಾರ ಮಾಡ್ಬೋದು, ಸೊ ನಾನು ನಿಮಗೆ ಸಿಂಪಲ್ ಎಕ್ಸಸೈಸ್ ಮೂಲಕ ಅದು ಯಾವ ಥರ ನೀವು ರಿಲೀಸ್ ಮಾಡ್ಬೋದು ನಾನು ನಿಮಗೆ ಹೇಳ್ಕೊಡ್ತೀನಿ. ನೆಕ್ ಎಕ್ಸಸೈಸ್ನಲ್ಲಿ ನಾವು ಫಸ್ಟ್ ಈಗ ನಿಮಗೆ ಮೊಬಿಲಿಟಿ ಎಕ್ಸಸೈಸ್ ಮಾಡ್ತೀವಿ. ಇದು ಸಿಂಪಲ್ ರುಟೀನ್ ಇದೆ. ನಿಮ್ಮ ಚಿನ್ ಡೌನ್ ಮಾಡಿ, ಚಿನ್ ಅಪ್ ಮಾಡಿ. ಸೇಮ್ ಥರ ನಾವು 4 ಕೌಂಟ್ಸ್ ಇನ್ನು ಮಾಡ್ತೀವಿ. 4 3 2 1. ನಾವು ಈಗ ಚೇಂಜ್ ಮಾಡೋಣ. Just side to side neck turn ಮಾಡಿ. Right, left, 2 3, slowly comfortably ಮಾಡಿ. 4 and 5. So ಇದಾದ್ಮೇಲೆ ಹಾಫ್ ಸರ್ಕಲ್ ನಾವು ನೆಕ್ ರೊಟೇಟ್ ಮಾಡೋಣ. ಸೊ ರೈಟ್ ಸೈಡ್ನ ಶುರು ಮಾಡಿ, ಲೆಫ್ಟ್ ಸೈಡಿಗೆ ಬನ್ನಿ, ಲೆಫ್ಟ್ ಸೈಡಿಂದ ಶುರು ಮಾಡಿ, ರೈಟ್ ಸೈಡಿಗೆ ಬನ್ನಿ. ಸೊ ಇದು ಎಕ್ಸಸೈಸ್ ಮಾಡುವಾಗ ಈ ನಿಮ್ಮ ಇಯರ್ ಶೋಲ್ಡರ್ ಹತ್ರ ಇರುತ್ತೆ, ಮತ್ತೆ ಸೆಂಟರ್ನಲ್ಲಿ ಬಂದ್ರೆ ಚಿನ್ ಚೆಸ್ಟ್ ಹತ್ರ ಹೋಗುತ್ತೆ, ಮತ್ತೆ ಸೈಡ್ಗೆ, ಮತ್ತೆ ಇಯರ್ ನಿಮ್ ಶೋಲ್ಡರ್ ಹತ್ರ ಬರುತ್ತೆ, ಮತ್ತೆ ವಾಪಸ್ ಹೋಗಿ. ಇನ್ನು 1 2 ಕೌಂಟ್ಸ್ ಮಾಡೋಣ. 1, ಮತ್ತೆ ವಾಪಸ್ ಹೋಗಿ, 2 and back. ನಾವು ಇದೇ ತರ same back side chin up ಮಾಡಿ, ಮತ್ತೆ ಬ್ಯಾಕ್ ಹಾಫ್ ಸರ್ಕಲ್ ಮಾಡಿ. 1 2, ಸ್ಲೋಲಿ ಕಂಫರ್ಟಬಲಿ ಮಾಡಿ. 3 4 5. ಯಾವ ಎಕ್ಸಸೈಸ್ ಸಹ ನಿಮಗೆ ಕಷ್ಟ ಆದರೆ ಫಸ್ಟ್ ಸ್ವಲ್ಪ ಕೌಂಟ್ಸ್ ಮಾಡಿ, ಫ್ಯೂ ಕೌಂಟ್ಸ್ ಮಾಡಿ, 5 ಕೌಂಟ್ಸ್, 6 ಕೌಂಟ್ಸ್, 7 ಕೌಂಟ್ಸ್ ಅಷ್ಟು ಮಾಡಿ. ಮತ್ತೆ ಅದೇ ಥರ ಗ್ರಾಜುವಲಿ ಅದಕ್ಕೆ ಇನ್ಕ್ರೀಸ್ ಮಾಡ್ತಾ ಮಾಡ್ತಾ 10 ಕೌಂಟ್ಸ್ನು ಮಾಡ್ಬೋದು ನೀವು, 15 ಕೌಂಟ್ಸ್ನು ಮಾಡ್ಬೋದು, 20 ಕೌಂಟ್ಸ್ನು ಮಾಡ್ಬೋದು. ಸೊ ಈಗ ನಾವು ಸಿಂಪಲ್ ಸ್ಟ್ರೆಚಿಂಗ್, ನೆಕ್ ಸ್ಟ್ರೆಚಿಂಗ್ ರುಟೀನ್ಗೆ ಹೋಗ್ತೀವಿ. ಸೊ ನಿಮ್ಮ ಹ್ಯಾಂಡ್ಸ್ ಮೇಲೆ ತಗೊಳ್ಳಿ, ಹೆಡ್ ಡೌನ್ ಮಾಡಿ, ಸ್ವಲ್ಪ ಜೆಂಟಲ್ ಪುಲ್ ಮಾಡಿ, ಜಾಸ್ತಿ ಪ್ರೆಷರ್ ಕೊಡಬೇಡಿ. ಅದೇ ಥರ ಚಿನ್ ಅಪ್ ಮಾಡಿ, ಚಿನ್ಗೆ ಪ್ರೆಸ್ ಮಾಡಿ ಮೇಲೆ. ನಿಮ್ಮ ರೈಟ್ ಹ್ಯಾಂಡ್ ತಗೊಳ್ಳಿ, ಹೋಲ್ಡ್ ಮೇಲೆ ಹೋಲ್ಡ್ ಮಾಡಿ, ಮತ್ತೆ ಪುಲ್ ಮಾಡಿ. ಅದೇ ಥರ ಲೆಫ್ಟ್ ಆರ್ಮ್ ಪುಲ್ ಮಾಡಿ, ಸೆಂಟರ್ಗೆ ಬನ್ನಿ. ಸೇಮ್ ನಿಮ್ಮ ನೆಕ್ ಡಯಾಗ್ನಲ್ ತಗೊಳ್ಳಿ, ಮತ್ತೆ ಎರಡು ಹ್ಯಾಂಡ್ನ ಸಹ ಯೂಸ್ ಮಾಡ್ಬೋದು, ಸಿಂಗಲ್ ಹ್ಯಾಂಡ್ ಸಹ ನೀವು ಯೂಸ್ ಮಾಡಿ, ಪುಲ್ ಮಾಡಿ, ಅದ ಸೈಡ್ ಮಾಡಿ, ಪುಲ್.
and back. So ಇದು ಸಿಂಪಲ್ ಮೊಬಿಲಿಟಿ ಮತ್ತೆ ನಿಮ್ಮ ಸ್ಟ್ರೆಚಿಂಗ್ ರುಟೀನ್ಸ್ ಇದು. ನಾವು ಫಸ್ಟ್ ಮಾಡಿದ ಎಕ್ಸಸೈಸ್ ಮೊಬಿಲಿಟಿ ಮತ್ತೆ ಸಿಂಪಲ್ ಸ್ಟ್ರೆಚಿಂಗ್. ಓಕೆ, ಸೊ ನೀವು ಅದನ್ನು ಸಹ ಟ್ರೈ ಮಾಡಿ. ಮತ್ತೆ ಇದು ಸ್ವಲ್ಪ ಸ್ವಲ್ಪ ಇಂಟೆನ್ಸ್, ಆ ಎಕ್ಸಸೈಸ್ಗಿಂತ ಈ ಎಕ್ಸಸೈಸ್ ಸ್ವಲ್ಪ ಇಂಟೆನ್ಸ್ ಇದೆ. ನೀವು ಸ್ಟ್ರೇಟ್ ಆಗಿ ಮಲ್ಕೊಳ್ಳಿ, ಲೆಗ್ಸ್ ಫೋಲ್ಡ್ ಮಾಡಿ, ನಿಮ್ಮ ಹ್ಯಾಂಡ್ಸ್ ಸೈಡ್ಗೆ ಇಟ್ಕೊಳ್ಳಿ. ಸೊ ಇಲ್ಲಿಂದ ನೀವು ನಿಮ್ಮ ನೆಕ್ಕಿಗೆ ಸ್ವಲ್ಪ ಲಿಫ್ಟ್ ಮಾಡಿ, ಚಿನ್ ಅಪ್ ಮಾಡಿ, ಮತ್ತೆ ನೆಕ್ ಮೇಲೆ ವೇಟ್ ಹಾಕಿ. ಸೊ ಅದಕ್ಕೆ ನೀವು ಸ್ವಲ್ಪ ಚೆಸ್ಟ್ ಮೇಲೆ ಮಾಡಬೇಕಾಗುತ್ತೆ. ಮತ್ತೆ ಹಾಗೆ ಡೌನ್ ಮಾಡಿ, ಮತ್ತೆ ಅದೇ ಥರ ಚಿನ್ ಅಪ್ ಮಾಡಿ, ಚೆಸ್ಟ್ ಅಪ್ ಮಾಡಿ, ಅಗೇನ್ ಡೌನ್ ಮಾಡಿ. ಸೊ ಒನ್ ಮೋರ್ ಟೈಮ್ ಮಾಡ್ತೀನಿ ನೋಡಿ. ಚಿನ್ ಇನ್ ಮಾಡಿ, chin up and down. So ಇಲ್ಲಿಂದ ಮತ್ತೆ ಸೈಡ್ ಟು ಸೈಡ್ ನೀವು ನೆಕ್ ಜಸ್ಟ್ ರಿಲೀಸ್ ಮಾಡಲಿಕ್ಕೆ ಟರ್ನ್ ಮಾಡಿ ಸೈಡ್ ಟು ಸೈಡ್. ಸೊ ಇದಾದ್ಮೇಲೆ ನಿಮ್ಮ ಹಿಪ್ಸ್ ರೇಸ್ ಮಾಡಿ, ಇಲ್ಲಿಂದ ಮತ್ತೆ ನಿಮ್ಮ ನೆಕ್ ಮೇಲೆ ವೇಟ್ ಹಾಕಿ. ಸೊ ಇಲ್ಲಿ ಸ್ವಲ್ಪ ವೇಟ್ ಸ್ವಲ್ಪ ಜಾಸ್ತಿ ಆಗುತ್ತೆ, ಮತ್ತೆ ರಿಲೀಸ್ ಮಾಡಿ, ಮತ್ತೆ ಹಿಪ್ಸ್ ಡೌನ್ ಮಾಡಿ. ಅದೇ ಎಕ್ಸಸೈಸ್ಗೆ ಸ್ವಲ್ಪ ಇಂಟೆನ್ಸ್ ಮಾಡ್ತೀವಿ. ಸೊ ಅದರಲ್ಲಿ ನಿಮ್ಮ ಹಿಪ್ಸ್ ಮೇಲೆ ಹೋಗುತ್ತೆ. ಸೊ ನಿಮ್ಮ ನೆಕ್ಕಿಗೆ ಒಳಗೆ ತಗೊಳ್ಳಿ, ಮತ್ತೆ ಚಿನ್ ಅಪ್ ಮಾಡಿ. ಸೊ ಇಲ್ಲಿ ವೇಟ್ ಜಾಸ್ತಿ ಬೀಳುತ್ತೆ. ಮತ್ತೆ ಡೌನ್ ಮಾಡಿ, ಸ್ಲೋ ಆಗಿ ಲೆಗ್ಸ್ ಎಕ್ಸ್ಟೆಂಡ್ ಮಾಡಿ. ಮತ್ತೆ ಇನ್ನೂ ಸ್ವಲ್ಪ ಇಂಟೆನ್ಸ್ ಮಾಡಲಿಕ್ಕೆ ನಿಮ್ಮ ಚೆಸ್ಟ್ ಅಪ್ ಮಾಡಿ, ಮತ್ತೆ ಕಂಪ್ಲೀಟ್ ಆಗಿ ಚಿನ್ ಅಪ್ ಮಾಡಿ, ನೆಕ್ ಒಳಗೆ ತಗೊಳ್ಳಿ. ಸೊ ಇದರಿಂದ ನಿಮ್ಮ ನೆಕ್ಕಿಗೆ ಸಹ ವೇಟ್ ಬೀಳುತ್ತೆ, ಮತ್ತೆ ನಿಮ್ಮ ಚೆಸ್ಟ್ ಸಹ ಸ್ಟ್ರೆಚ್ ಆಗುತ್ತೆ. ಸೊ ಮತ್ತೆ ರಿಲೀಸ್ ಮಾಡಲಿಕ್ಕೆ neck side to side turn ಮಾಡಿ, ಮತ್ತೆ ವಾಪಸ್ ನೀಲ್ ಡೌನ್ ಮಾಡಿ. ನೀಲ್ ಡೌನ್ ಆದಮೇಲೆ ನಿಮ್ಮ crown of a head, top, ನಿಮ್ಮ ಟಾಪ್ ಇಂದ ಹೆಡ್ ಕೆಳಗೆ ಮಾಡಿ. ಎಷ್ಟು ವೇಟ್ ಆಗುತ್ತೆ ಅಷ್ಟು ವೇಟ್ ಹಾಕಿ ಮತ್ತೆ ಅಪ್ ಆಗಿ. ಸೊ ಸೇಮ್ ಅದೇ ತರ ಮತ್ತೊಂದ್ಸಲ ಹೆಡ್ ಡೌನ್, ಮತ್ತೆ ನಿಮ್ಮ ಪಾಮ್ ಸೈಡ್ಗೆ ಇಟ್ಕೊಳ್ಳಿ ಅಂಡ್ ಅಪ್. ಇದು ಲೆವೆಲ್ 1 ಮೆಥಡ್. ಲೆವೆಲ್ 2ಗೆ ನಿಮ್ಮ ನೀಸ್ ಮೇಲೆ ಹೋಗುತ್ತೆ. ಸೊ ಹೀಗೆ ನೀಸ್ ಮೇಲೆ ಹೋಗಿ ಮತ್ತೆ ಕ್ರೌನ್ ಆಫ್ ಹೆಡ್ ಮೇಲೆ ಹಾಕಿ ಅಂಡ್ ನೀಲ್ ಡೌನ್ ಮಾಡಿ. ಇನ್ನೂ ಸ್ವಲ್ಪ ಇಂಟೆನ್ಸ್ ಮಾಡಲಿಕ್ಕೆ ನಾವು ಲೆವೆಲ್ 3 ಮಾಡೋಣ. ಸೊ ಅದರಲ್ಲಿ ಹೆಡ್ ಡೌನ್ ಮಾಡಿ, ನೀ ಅಪ್ ಮಾಡಿ, ಮುಂದೆ ವಾಕ್ ಮಾಡಿ.
ಸ್ಲೋಲಿ ವಾಕ್ ಬ್ಯಾಕ್ ಮಾಡಿ ಮತ್ತೆ ಅಪ್. ಸೊ ಇಲ್ಲಿಂದ ಮತ್ತೆ ನೀವು ಚಿನ್ ಡೌನ್, ಚಿನ್ ಅಪ್ ಮಾಡಿ ಸ್ವಲ್ಪ ರಿಲೀಸ್ ಮಾಡಿ ನೆಕ್. ಮತ್ತೆ ಅದೇ ಥರ chin side, neck side to side ಮಾಡಿ ಮತ್ತೆ ರಿಲ್ಯಾಕ್ಸ್ ಮಾಡಿ. ಸೊ ಇದೆಲ್ಲ ವರ್ಕೌಟ್ ನಿಮಗೆ ಮೊಬಿಲಿಟಿ ಮತ್ತು ಕಂಡೀಷನಿಂಗ್ ಮತ್ತು ಸ್ಟ್ರೆಂತ್ ಕಂಪ್ಲೀಟ್ಲಿ ಇದು ನೆಕ್ಕಿಗೋಸ್ಕರ. ಸೊ ನೆಕ್ಕಿಗೆ ನಾವು ಏನು ಫಸ್ಟ್ ಮೊಬಿಲಿಟಿ ಮತ್ತು ಸ್ಟ್ರೆಚಿಂಗ್ ಏನು ತೋರಿಸಿದ್ದೀವಿ. ಸೊ ಅದೇ ಥರ ಜನ ಫಿಟ್ನೆಸ್ನಲ್ಲಿ ಆಲ್ರೆಡಿ ಇದ್ದಾರೆ ಅವರು, ಇಲ್ಲಾಂದರೆ ಅವರು ಸ್ಪೋರ್ಟ್ಸ್ನಲ್ಲಿ ಇದ್ದಾರೆ, ಇಲ್ಲಾಂದರೆ ಅವರು ಅಥ್ಲೀಟ್ಸ್ ಇದ್ದಾರೆ. ಸೊ ಅವ್ರಿಗೆ ನಾನು ಏನು ಸ್ವಲ್ಪ ಇಂಟೆನ್ಸ್ ಆಗಿ ತೋರಿಸಿದ್ದೀನಿ ಎಕ್ಸಸೈಸ್, ಅವರು ಅದು ಮಾಡ್ಬೋದು. ಆದರೆ ನಾರ್ಮಲ್ ಆಗಿ ಯಾರು ಫಿಟ್ನೆಸ್ನಲ್ಲಿ ಇನ್ನೂ ಅವರು ಫಿಟ್ನೆಸ್ ಆಕ್ಟಿವಿಟೀಸ್ ಯಾರು ಇನ್ನೂ ಮಾಡ್ತಾ ಇಲ್ಲ, ಅವರು ಚೇರ್ ಮೇಲೆ ಕೂತಿ ಇಲ್ಲಾಂದ್ರೆ ಸೋಫಾ ಮೇಲೆ ಕೂತಿ ಸಿಂಪಲ್ ಆಗಿ chin up, chin down, neck rotations ಮತ್ತೆ ನೆಕ್ ಟರ್ನ್ಸ್ ಎಲ್ಲ ಸಿಂಪಲ್ ಆಗಿ ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. ಎಕ್ಸಸೈಸ್ ಎಷ್ಟು ಕೌಂಟ್ ನೀವು ಮಾಡಬೇಕು? ಈಗ ನೀವು ಬಿಗಿನರ್ಸ್ ಇದ್ದೀರಾ, ನಿಮಗೆ ಯಾವುದು ಎಕ್ಸಸೈಸ್ ಬಗ್ಗೆ ಏನು ನಾಲೆಜ್ ಇಲ್ಲ, ನೀವು ಸಿಂಪಲ್ ಆಗಿ 5 ಕೌಂಟ್ಸ್ ಮಾಡಿ, 10 ಕೌಂಟ್ಸ್ ಮಾಡಿ. ಯಾರು ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡ್ತಾ ಇದ್ದೀರಾ, ಸೊ ನೀವು 20 ಕೌಂಟ್ಸ್, 30 ಕೌಂಟ್ಸ್ ಕೌಂಟ್ ನೀವು ಇನ್ಕ್ರೀಸ್ ಮಾಡ್ಕೊಳ್ಬಹುದು. ಮತ್ತೆ ಯಾರಿಗೆ ತುಂಬಾ ಆಲ್ರೆಡಿ ಪೇನ್ ಇದೆ, ಸೊ ಅವರು ಫಸ್ಟ್ ಸಿಂಪಲ್ ಕೌಂಟಿಂದ ಶುರು ಮಾಡಿ, 5 ಕೌಂಟ್ಸ್ ಮಾಡಿ, 10 ಕೌಂಟ್ಸ್ ಮಾಡಿ, ಮತ್ತೆ ಬ್ರೇಕ್ ತಗೊಳ್ಳಿ. ಎಸ್ಪೆಷಲಿ ನೆಕ್ ಎಕ್ಸಸೈಸ್ ನಿಮಗೆ ಇದೇ ಟೈಮಿಗೆ ಫಿಕ್ಸ್ ಮಾಡಿ ಮಾಡ್ಬೇಕಂತ ಏನಿಲ್ಲ. ಸೊ ನೀವು ಯಾವ ಟೈಮ್ಗೆ ಸಹ ಮಾಡಬಹುದು. ಈಗ ನೀವು ಮೊಬೈಲ್ ಒಂದು ಅರ್ಧ ಗಂಟೆ 1 ಗಂಟೆ ಯೂಸ್ ಮಾಡಿದ್ದೀರಾ, ಇಲ್ಲಾಂದ್ರೆ ಲ್ಯಾಪ್ಟಾಪ್ 1 to 2 hours use ಮಾಡಿದ್ದೀರಾ, ಆವಾಗ ಸ್ವಲ್ಪ ನೆಕ್ಕಿಗೆ ಸ್ಟ್ರೆಚ್ ಮಾಡಿ ಮತ್ತೆ ನಿಮ್ಮ ವರ್ಕ್ ಮತ್ತೆ ನೀವು ಕಂಟಿನ್ಯೂ ಮಾಡಿ. ಯೂಶಲಿ ಪೇನ್ ಏನಿರುತ್ತೆ ಅದು ಇಮ್ಮಿಡಿಯೇಟ್ ಆಗಿ ಹೋಗಲ್ಲ, ಸೊ ಅದಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಸೊ ನಿಮ್ಮ ರುಟೀನ್ ಏನಿದೆ ನೀವು ಅದು ಕಂಟಿನ್ಯೂ ಮಾಡಿ. ಸೊ ಯಾವ ಬೇಸಿಕಲಿ ಎಕ್ಸಸೈಸ್ ರುಟೀನ್ಸ್ ಏನಿರುತ್ತೆ ಅದು ಜಸ್ಟ್ ಟೈಮ್ ಬೀಯಿಂಗ್ ಇರಲ್ಲ. ಅದು ನೀವು ಯಾವ ಥರ ನಿಮ್ಮ ಫುಡ್ ಮತ್ತು ನಿಮ್ಮ ಕ್ಲೋದಿಂಗ್ ಮತ್ತು ನಿಮ್ಮ ಡೈಲಿ ಆಕ್ಟಿವಿಟೀಸ್ ಯಾವ ಥರ ರೆಗ್ಯುಲರ್ ಆಗಿ ಮಾಡ್ತೀರಾ ಅದೇ ಥರ ಎಕ್ಸಸೈಸ್ನು ಸಹ. ಸೊ ಎಕ್ಸಸೈಸ್ ನಿಮ್ಮ ಲೈಫ್ನಲ್ಲಿ ಅಡಾಪ್ಟ್ ಮಾಡ್ಕೊಳ್ಳಿ, ಲೈಫ್ ಸ್ಟೈಲ್ ಮಾಡ್ಕೊಳ್ಳಿ ಅದಕ್ಕೆ. ಸೊ ನಿಮ್ಮ ಏನು ನಾರ್ಮಲ್ ಆಗಿ ಪೇನ್ಸ್ನು ಇರುತ್ತೆ ಬಾಡಿನಲ್ಲಿ, ಏಕ್ ಪೇನ್ ರೆಗ್ಯುಲರ್ ಆಗಿ ಏನಿರುತ್ತೆ ಅದು ಯಾವಾಗಲೂ ಬರದೇ ಇಲ್ಲ, ಮತ್ತೆ ಬಂದರೆ ಸಹ ಅದು ಇಮಿಡಿಯೇಟ್ ಆಗಿ ನಿಮಗೆ ರಿಲೀಫ್ ಸಿಗುತ್ತೆ. ಸೊ ನೆಕ್ ಆದ್ಮೇಲೆ ನಾವು ನೆಕ್ಸ್ಟ್ ಎಪಿಸೋಡ್ನಲ್ಲಿ ನಿಮಗೆ ಶೋಲ್ಡರ್ ಬಗ್ಗೆ ಹೇಳಿಕೊಡ್ತೀವಿ. ಸೊ ಶೋಲ್ಡರ್ ಪೇನ್ ಯಾವ ಥರ ಬರುತ್ತೆ, ಶೋಲ್ಡರ್ ಪೇನ್ ಬರಲಿಕ್ಕೆ ಕಾರಣಗಳು ಏನಿದೆ, ಮತ್ತೆ ಶೋಲ್ಡರ್ ಪೇನ್ ಯಾವ ಥರ ತೆಗಿಬಹುದು, ಯಾವ ಥರ ಮೊಬಿಲಿಟಿ ಆಗುತ್ತೆ ಶೋಲ್ಡರ್ ಪೇನ್ಸ್ಗೆ, ಯಾವ ಥರ ಫ್ಲೆಕ್ಸಿಬಿಲಿಟಿ ಮಾಡಬಹುದು, ಯಾವ ಥರ ಸ್ಟ್ರೆಂತ್ ಮಾಡಿ ನಾವು ಅದಕ್ಕೆ ಕಂಡೀಷನಿಂಗ್ ಸಹ ಮಾಡಬಹುದು.